ಶಿಕ್ಷಕ ಯಾವಾಗ್ಲೂ ವಿದ್ಯಾರ್ಥಿ. ಏನಂತವೆ ಬರ್ಕೊಳ್ಳಲ್ಲ ನೋಡ್ಸ ಅಂದ್ರೆ, ಏ ನಮ್ಮ ಅಪ್ಪು ನಮ್ಮ ಅಪ್ಪನ ಹತ್ರ ಈಗ ನೋಡ್ಸೈತ್ ಬಿಡ್ರಿ ಸರ್, ನಾವು ಬರ್ಕೊಂಬೋದ ಅಂತ. ನಾವು ಈಗಿನ ಬಿಡ್ರಿ, ಈಗಿನ ಬೆಲ್ಲು ಮತ್ತು ಬಿಲ್ಲು ಇವೆರಡೇ ಬೇಕು. ನಾವು ಎಷ್ಟೋ ಮಕ್ಕಳಿಗೆ ದೈಹಿಕವಾಗಿ ದಂಡಿಸಿದೇವಿ, ಮಾನಸಿಕವಾಗಿ ಅಲ್ಲ. ಗುರುವಿನಿಂದ ಜ್ಞಾನ, ತಂದೆಯಿಂದ ಶಿಸ್ತು, ತಾಯಿಯಿಂದ ಸಂಸ್ಕಾರ.
ನಮಸ್ಕಾರ ವೀಕ್ಷಕರೇ, Geetha Gamanaa ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇನ್ನೂ ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಒತ್ತಿ. ಈ podcast ನ ಮುಂಚಿನ ಎರಡು ಎಪಿಸೋಡ್ಗಳ ಲಿಂಕ್ಸು ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ನೀವು ಅದನ್ನು ಕೂಡ ನೋಡಬಹುದು.
ಸರ್, ನೀವು ಮಾತಾಡುವಾಗ ಹೇಳಿದ್ರಿ ನಿಮ್ಮ ಪ್ರವೃತ್ತಿಯಾಗಿ ನೀವು ಶಿವಪುರಾಣ, ದೇವಿ ಪುರಾಣವನ್ನು ಸಹ ಶುರು ಮಾಡಿದ್ರಿ, ಅದು ಹೇಗೆ ಶುರು ಆಯ್ತು ಅನ್ನೋದ್ರ ಬಗ್ಗೆ ಹೇಳಿದ್ರಿ. ನೀವು ಈ ಪ್ರವೃತ್ತಿ ಶಿವಪುರಾಣ ಮತ್ತೆ ದೇವಿ ಪುರಾಣ ಹೇಳೋದು ಮತ್ತೆ ನಿಮ್ಮ ವೃತ್ತಿಯಾದ ಪ್ರಾಧ್ಯಾಪಕ ವೃತ್ತಿಯನ್ನ ಹೇಗೆ ನೀವು ನಿರ್ವಹಿಸ್ತಾ ಇದ್ರಿ ಸರ್?
ವೃತ್ತಿಯ ಜೊತೆಗೆ ಪ್ರವೃತ್ತಿ ಮನುಷ್ಯನ ಅವಿಭಾಜ್ಯ ಅಂಗವು. ಇದು ವೃತ್ತಿ, ಇದು ಪ್ರವೃತ್ತಿ ಅನ್ನುವಂಥ ಭೇದ ಭಾವ ಬರೋದಿಲ್ಲ ಅಲ್ಲಿ. ಯಾಕಂದ್ರೆ ನಮ್ದು ಸಹಜವಾಗಿ ಈ ಒಂದು ಬೋಧನಾತ್ಮಕವಾಗಿರ್ತಕ್ಕಂಥ ವೃತ್ತಿ ಅಂತಂದಿದ್ದಾಗ ಪ್ರವೃತ್ತಿನೂ ಬೋಧನಾತ್ಮಕವಾಗಿಯೇ ಇರ್ತದೆ. ಅದಕ್ಕೂ ಅದಕ್ಕೂ ಏನು ವ್ಯತ್ಯಾಸ ಕಾಣೋದಿಲ್ಲ. ಆದ್ರೆ ಅವೆಲ್ಲವುಗಳನ್ನ ಸಮತೋಲನವಾಗಿ ಕಾಪಾಡ್ಕೊಂಡು ಹೋಗತಕ್ಕಂಥದ್ದು ನಮ್ಮ ಮೂಲಭೂತ ಹಕ್ಕು. ಯಾಕಂದ್ರೆ ಪ್ರವೃತ್ತಿ ಅಂತಕ್ಕಂಥದ್ದು ಸಾಮಾನ್ಯವಾಗಿ ನಡೆಯೋದು ಪುರಾಣ ಪ್ರವಚನಗಳು ನಡಿಬೇಕಾದ್ರೆ ಸಂಜೆ ಹೊತ್ತು, ಸಾಯಂಕಾಲ ಅಲ್ಲಿ ನಾವು ಮಾಡಿದ್ರು ಮುಂಜಾನೆ ಬಂದು ಮತ್ತೆ ನಮ್ಮ ಆಡಳಿತಾತ್ಮಕವಾಗಿ ಆಗಲಿ ಅಥವಾ ನಮ್ಮ ಬೋಧನಾತ್ಮಕವಾಗಿ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಯಾವುದೇ ತೊಂದರೆ ಆಗ್ತಾ ಇರಲಿಲ್ಲ ನಮಗೆ. ಮತ್ತೆ ಉಪನ್ಯಾಸಗಳಿಗೆ ಹೋದಾಗ ಅದು ಸಹಜವಾಗಿ ಅವಾಗ ರಜೆ ಇದ್ದೇ ಇರ್ತತಿ, ಅಥವಾ ಅವುಗಳನ್ನ ಲೀವ್ ಹಾಕಿ ಹೋಗ್ತಿದ್ವಿ ನಾವು. ಸಾಮಾಜಿಕವಾಗಿ, ಆರ್ಥಿಕವಾಗಿ, ಧಾರ್ಮಿಕವಾಗಿ, ರಾಜಕೀಯವಾಗಿ ಉಪನ್ಯಾಸಗಳನ್ನ ನೀಡ್ತಕ್ಕಂಥ ಒಂದು ಕಾರ್ಯಕ್ರಮಗಳನ್ನು ಮಾಡಿದ್ವಿ ನಾವು. ಉದಾಹರಣೆ ಉದಾಹರಣೆಗೆ ಯಾವುದಾದ್ರೂ ಒಂದು ರಾಜಕೀಯ ಕಾರ್ಯಕ್ರಮ ಮಾಡಕ್ ಹೋದಾಗ ಅಲ್ಲಿ ನಿರೂಪಣೆ ಮಾಡ್ಲಿಕ್ಕೆ ಹೋಗ್ತಿದ್ವಿ. ಅವಾಗ ಅಂತ ಹೊತ್ತಿನೊಳಗೆ ನಾವು ಏ ವೃತ್ತಿ ವೃತ್ತಿ ಅಂತಕ್ಕಂಥ ಕುಂದ್ರಕ್ಕಾಗೋದಿಲ್ಲ. ಅದು ಒಂದು ವೃತ್ತಿನೇ. ಯಾಕಂದ್ರೆ ಸಮಾಜ ಸೇವೆನೂ ನಮ್ಗೆ ಅದು ಒಂದು ವೃತ್ತಿನೇ. ನಾವು ಏನೇ ಮಾಡ್ತಕ್ಕಂಥದ್ದು ಧಾರ್ಮಿಕವಾಗಿ ಮಾಡ್ರಿ, ಆರ್ಥಿಕವಾಗಿ ಮಾಡ್ರಿ, ಸಾಮಾಜಿಕವಾಗಿ ಮಾಡ್ರಿ, ಶೈಕ್ಷಣಿಕವಾಗಿ ಮಾಡ್ರಿ, ಅದು ವೃತ್ತಿನೇ. ಮತ್ತೆ ಬೇರೆ ಬೇರೆ ಕಾಲೇಜುಗಳಿಗೆ ನಾವು ದತ್ತಿ ಉಪನ್ಯಾಸಕ್ಕೆ ಹೋಗಿದ್ವಿ. ಬೇರೆ ಬೇರೆ ಕಾಲೇಜುಗಳಿಗೆ ಗೆಸ್ಟ್ ಆಗಿ ಹೋಗಿ ಮಕ್ಕಳಿಗೆ ಪ್ರೇರಣಾತ್ಮಕವಾಗಿರ್ತಕ್ಕಂಥ ಬೋಧನೆಗಳನ್ನು ಮಾಡ್ತಾ ಇದ್ವಿ. ತರಗತಿಗಳನ್ನ ತರಗತಿಗಳ ಬೋಧನೆ, ತರಗತಿ ಹೊರಗೆ ಬೋಧನೆಗಳನ್ನ, ಅಂದ್ರೆ ಸ್ಟೇಜ್ ಹಾಕಿ ಮಾಡ್ತಕ್ಕಂಥದ್ದು ಬೋಧನೆ ಇರ್ತದ್ದು. ಕ್ಲಾಸ್ ರೂಮ್ಗೆ ಹೋಗಿ ನಾವು ಮೋಟಿವೇಶನ್ ಮಾಡ್ತಕ್ಕಂಥ ಇರುತ್ತಲ್ಲ ಮಕ್ಕಳಿಗೆ, ಅದು ನಾವು ಮಾತಾಡ್ತಕ್ಕಂಥ ಶೈಲಿ, ನಮ್ಮ ವಿಷಯ ಸಂಪತ್ತು, ನಮ್ಮ ಭಾಷಾ ಪಾಂಡಿತ್ಯ, ಇವೆಲ್ಲಗಳನ್ನು ನೋಡಿ ಕರೀತಿದ್ರು.
ಹಾ ಹಾ
ಬೇರೆ ಬೇರೆ ಕಾಲೇಜುಗಳಲ್ಲಿ ಪ್ರಿನ್ಸಿಪಾಲ್ಗಳು ಆಹ್ವಾನ ಮಾಡ್ತಿದ್ರು. ನಾವು ಮತ್ತೊಂದು ಕಾಲೇಜಿಗೆ ಹೋಗಿ ಮಕ್ಕಳಿಗೆ ಬೋಧನೆಯನ್ನು ಮಾಡಿ ಬರ್ತಿದ್ವಿ. ಆ ನಾವು ಬೋಧನೆ ಮಾಡಿ ಬಂದ್ಮೇಲೆ ಅವು ಮಕ್ಕಳ ಪ್ರೇರಣೆಯಾಗಿ ಉತ್ತಮವಾಗಿರ್ತಕ್ಕಂಥ ಫಲಿತಾಂಶವನ್ನು ಕಂಡ ಶಾಲೆ ಕಾಲೇಜುಗಳು ಬಿಡ್ತಿರ್ಲಿಲ್ಲ, ಮತ್ತೆ ಪುನಃ ಪುನಃ ಕರೀತಿದ್ರು. ನಾವು ಪುನಃ ಪುನಃ ಹೋಗಿ ಮತ್ತೆ ತರಗತಿ ಬೋಧನೆಯನ್ನು ಮಾಡಿ ಬರ್ತಿದ್ವಿ. ಹೀಗೆ ವೃತ್ತಿಯ ಜೊತೆಗೆ ಪ್ರವೃತ್ತಿನೂ ಪರಂಪರಾಗತವಾಗಿ ನಡ್ಕೊಂಡು ಬಂತು. ನಮ್ಮ ಮೂಲತವಾಗಿ ಪ್ರವೃತ್ತಿ ಬೆಳ್ಕೊಂಡದ್ದು ನಾವಲ್ಲಿ ಮಾನ್ಯ ಗೋವಿಂದಪ್ಪನವರು ಅಂತ ಇದ್ರು, ನುಗ್ಗಿಹಳ್ಳಿ ಗೋವಿಂದಪ್ಪನವರು ಅಂತ, ಅವರು ಪುರಾಣ ಪ್ರವಚನ ಮಾಡ್ತಾ ಇದ್ರು. ಅವ್ರ ಜೊತೆಗೆ ನಮಗೆ ಈ ಒಂದು ಈ ಧಾರ್ಮಿಕವಾದಂತಹ ಒಂದು ಹಂಬಲ ನಮಗೆ ಜಾಸ್ತಿ ಇದ್ದದಕ್ಕೆ ನಾವು ಪುರಾಣ ಕೇಳಕ್ಕೆ ಹೋಗಿದ್ವಿ. ಅದು ಕೇಳಕ್ಕೆ ಹೋದ ಹೋದಾಗ ಹೋದ ಹೋದಾಗ ನಮಗೂ ಅದು ಬೆಳ್ಕಂತು, ಸಹಜವಾಗಿ ಬೆಳ್ಕಂತು. ನಾವು ಅದನ್ನ ಹೇಳಕ್ ಶುರು ಮಾಡ್ಕೊಂಡ್ವಿ. ಹೇಳಕ್ ಶುರು ಮಾಡ್ಕೊಂಡ್ಮೇಲೆ ಅದು ಅತಿಯಾದಂತಹ ಒಂದು ಆಕರ್ಷಣೀಯ ಆಯ್ತು. ಜನ ಬಿಡ್ತಿದ್ರಿಲ್ಲ, ಹೀಗೆ ಬಂದ್ ಮಾಡ್ತಿದ್ರು. ಜೊತೆ ನಮಗೇನು ಬಂದ್ ಬಿಡ್ತು, ಒಂದು ಸಾಮಾಜಿಕವಾಗಿ ನಾವು ಈ ಕೆಲಸ ಮಾಡಿದ್ರೆ ಇದೊಂದು ಸೇವೆ ಆಗ್ತದೆ, ದೇವ್ರ ಸೇವೆ. ಆ ಸೇವೆಯನ್ನ ನಾವು ಮಾಡ್ತಕ್ಕಂಥ ಭಾಗ್ಯವಾದ್ರೂ ಪರಮಾತ್ಮ ನಮಗೆ ಕೊಡ್ದನಲ್ಲಪ್ಪ ಅನ್ನೋ ಒಂದು ದೃಷ್ಟಿಯಿಂದ ನಾವು ಬೇರೆ ಬೇರೆ ಗ್ರಾಮಗಳಿಗೆ ಹೋಗಿ, ಬೇರೆ ಬೇರೆ ತಾಲೂಕುಗಳಿಗೆ ಹೋಗಿ ಅಲ್ಲಿ ಆ ಪ್ರವಚನವನ್ನ ಮಾಡಿ ಬರ್ತಕ್ಕಂಥದ್ದಿತ್ತು. ಅದನ್ನ ಮಾಡಿ ಬಂದ್ರು ನಮ್ಮ ವೃತ್ತಿಗೆ ನಾವು ಕೊಂಚಿತ್ತು ತೊಂದರೆ ಆಗದ ಹಾಗೆ ಅಥವಾ ಒಂದು ಏನಾದ್ರು ಕಳಂಕ ಬರದ ಹಾಗೆ ನಾವು ನಡ್ಕೊಳ್ತಿರ್ಲಿಲ್ಲ. ಎಲ್ಲಾ ದೃಷ್ಟಿಯಿಂದನೂ ವೃತ್ತಿ ಮತ್ತು ಪ್ರವೃತ್ತಿ ಎರಡು ಏಕಮುಖವಾಗಿ, ಒಂದು ನಾಣ್ಯಕ್ಕೆ ಮುಖಗಳು ಹೇಗೆ ಎರಡು ಹಾಗೆ ಸಹಜವಾಗಿ ವೃತ್ತಿ ಮತ್ತು ಪ್ರವೃತ್ತಿಗಳನ್ನ ನಮ್ಮ ಜೀವನದ ಅವಿಭಾಜ್ಯ ಅಂಗಗಳನ್ನಾಗಿ ನಾವು ಮಾಡಿಕೊಂಡು ನಡೆಸ್ಕೊಂತ ಬಂದಿವಿನ, ಮತ್ತೇನೂ ಇಲ್ಲ.
ಅಂದ್ರೆ ನೀವು ಆ ಪ್ರವೃತ್ತಿಯನ್ನ ದೇವರು ನಿಮಗೆ ಒಂದು ಅವಕಾಶ ಕಲ್ಪಿಸ್ಕೊಟ್ಟಿದ್ದಾನೆ ಈ ಸೇವೆ ಮಾಡ್ಲಿಕ್ಕೆ ಅಂತ ತಗೊಂಡ್ರಿ ಸರ್. ಈಗ ಆ ತರ ನೀವು ಉಪನ್ಯಾಸ ಕೊಡ್ಬೇಕ ಕೊಡೋದಕ್ಕೆ ಬೇರೆ ಊರುಗಳಿಗೆ ಹೋಗಿರೋ ಹೋಗಿರೋ ಸಂದರ್ಭಗಳು ಇದೆ. ಆ ರೀತಿ ನೀವು ಯಾವ್ಯಾವ ಕಾಲೇಜುಗಳಿಗೆ ಯಾವ್ಯಾವ ಊರುಗಳಿಗೆ ಹೋಗಿರ್ಬೋದು ಸರ್?
ಎಲ್ಲ ಹೆಚ್ಚು ಕಡಿಮೆ haveri ಜಿಲ್ಲೆಯೊಳಗೆ ಪದವಿ ಪೂರ್ವ ಮಹಾವಿದ್ಯಾಲಯಗಳಾಗಲಿ ಪ್ರೌಢಶಾಲೆಗಳಾಗಲಿ ನಾವು ಮಾಡದೇ ಇರತಕ್ಕಂಥ ಶಾಲೆಗಳು ಬಹಳ ಕಡಿಮೆ. ಸುಮಾರು ಎಂಬತ್ತರಷ್ಟು ಪರ್ಸೆಂಟ್ ನಾವು haveri ಜಿಲ್ಲೆಯೊಳಗೆ ಎಲ್ಲ ಕಾಲೇಜುಗಳಲ್ಲಿ ದತ್ತಿ ಉಪನ್ಯಾಸ ಕೊಟ್ಟದನಿ ಮತ್ತು ಉಪನ್ಯಾಸಗಳನ್ನು ಕೊಟ್ಟನಿ ಅತಿಥಿಗಳಾಗಿ ಹೋಗಿ. ಮತ್ತೆ ದಾ ಇದರಲ್ಲಿ ದಾವಣಗೆರೆ ಜಿಲ್ಲೆಯೊಳಗೆ ಕೆಲವೊಂದು ಭಾಗ ಹರಿಹರ ಬರ್ಬೋದು, ದಾವಣಗೆರೆ ತಾಲೂಕು ಬರ್ಬೋದು, ಹರಿಹರ ತಾಲೂಕು ಮತ್ತು ದಾವಣಗೆರೆ ತಾಲೂಕು ಎಲ್ಲ ಆ ಕಡೆ ಈ ಕಡೆ ಹೋಗಿಲ್ಲ. ನಾವು ಹರಪನಹಳ್ಳಿ ಕಡೆ ಆ ಕಡೆ ದಾ ಆ ಕಡೆ ಹೋಗಿಲ್ಲ, ಅದು ಆ ಕಡೆ ಜನರಿಗೆ ಗೊತ್ತಿಲ್ಲ. ಹೀಗಾಗಿ ಆಮೇಲೆ ಶಿವಮೊಗ್ಗದಲ್ಲಿ ಕೆಲವೊಂದು ಶಿವಮೊಗ್ಗ ತಾಲೂಕು, ಈ ಕಡೆ ಕೆಲವೊಂದು ಭಾಗದೊಳಗು ಶಿಕಾರಿಪುರ ತಾಲೂಕು ಅಲ್ಲಿ ಕೊಟ್ಟಿದ್ದೀನಿ. ಹೀಗೆಲ್ಲ ಸಾಮಾನ್ಯವಾಗಿ ನಮ್ಮ ಪರಿಚಿತ ಇರತಕ್ಕಂಥ ಏನು ಉಪನ್ಯಾಸಕರಾಗಲಿ ಅಥವಾ ಪ್ರಾಂಶುಪಾಲರಾಗಲಿ ಇರ್ತಾರೋ ಅವರ ಒಂದು ಸಹಕಾರದೊಂದಿಗೆ ಹೋಗಿ ಹೋಗಿ ನಾವು ಮೋಟಿವೇಶನ್ ಮಾಡಿದ್ವಿ ಮಕ್ಕಳಿಗೆ.
ಅಂದ್ರೆ ನಿಮ್ಮ ಭಾಷಾ ಪಾಂಡಿತ್ಯ ಹಾಗೂ ನಿಮ್ಮ ವಾಕ್ಚಾತುರ್ಯವನ್ನ ನೋಡಿ ಮಕ್ಕಳು ಇವರು ಮಾತನ್ನ ಕೇಳಿದ್ರೆ ಪ್ರೇರಣೆ ಪಡಿತಾರೆ.
ಹಾ, ಈ ಸಾಮಾನ್ಯವಾಗಿ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಸಾಮೂಹಿಕವಾಗಿ ಮಾತನಾಡ್ತೀವಿ. ಪಬ್ಲಿಕ್ ಫಂಕ್ಷನ್ ಹೋದಾಗ ನಾವು ಹೆಚ್ಚು ಕಡಿಮೆ ಚಿತ್ರದುರ್ಗ ಮಠ, ಹೊನ್ನಾಳಿ ಮಠ, ನಂದಿಗುಡಿ ಮಠ ಮತ್ತು haveri ಮಠ ಮತ್ತು ಶಿವಮೊಗ್ಗ ಬೆಕ್ಕಿನಕಲ್ ಮಠ, ಈ ಜಗದ್ಗುರುಗಳು ನಮ್ಮನ್ನ ಉಪನ್ಯಾಸಕ್ಕೆ ಕರೆಸಿದ್ರು.
ಹಾ ಹಾ ಹಾ
ಸಾಮಾನ್ಯವಾಗಿ ಆದ್ರೆ ಒಂದ್ ಕಡೆ ಹೋದಾಗ ಸಾವಿರ ನೂರಾರು ಮಂದಿ ಬಂದು ನಮ್ಮ ಮಾತುಗಳನ್ನು ಕೇಳ್ತಾರೆ, ಮತ್ತೊಬ್ರು ಹೋಗಿ ಅದನ್ನ ಹೇಳಿರ್ತಾರೆ.
ಹ್ಮ್ ಹ್ಮ್
ಹಂಗಾಗಿ ಅವ್ರೇ ಇಂಥ ಚೆನ್ನಾಗಿ ಮಾತಾಡ್ತಾರ ಕರೆಸ್ರಿ ಅಂತ.
ಹ್ಮ್
ಹೀಗಾಗಿ ಪರಿಚಯ ಆಗಿ ಜನರು ಆಹ್ವಾನ ಮಾ ಮೇರೆಗೆ ನಾವು ಹೋಗಿ ಕೊಡ್ತಿದ್ವಿ. ಅಲ್ಲಿ ಹೋದಾಗ ಒಂದು ವಿಷಯ ಕೊಡ್ತಿದ್ರು. ಆ ವಿಷಯಗಳನ್ನ ನಾವು ಮನೆಯಲ್ಲಿ ಕೂತ್ಕೊಂಡು ಸಮರ್ಪಕವಾಗಿ ಗ್ರಹಿಸ್ಕೊಳ್ತಿದ್ವಿ. ಗ್ರಹಿಸ್ಕೊಂಡು ಹೋಗಿ ನಾವು ಮತ್ತು ವಾಕ್ಚಾತುರ್ಯತೆ ಪಾಂಡಿತ್ಯ ಇರೋದ್ರಿಂದ ನಿರರ್ಗಳವಾಗಿ ಯಾವುದೇ ಒಂದು ವಸ್ತುಗಳ ಅವಲೋಕನ ಮಾಡ್ದನೆ ನಿರರ್ಗಳವಾಗಿ ಮಾಡ್ತಕ್ಕಂಥ ಒಂದು ಶಕ್ತಿ ಆ ದೇವ್ರು ಕೊಟ್ಟದ್ದ. ಹಿಂಗಾಗಿ ಅವುಗಳನ್ನ ನಾವು
ಆದಾಗ್ಯೂ ಸಹ ನೀವು ಮನೆಯಲ್ಲಿ ಒಂದ್ಸರಿ ಅದನ್ನ ಮನನ ಮಾಡ್ಕೊಂಡು ಯಾವ್ದು ವಿಷಯದ ಬಗ್ಗೆ ನಾವು ಮಾತಾಡ್ಬೇಕು ಅನ್ನೋದನ್ನ ಒಂದು ಸಾರಿ ಮನನ ಮಾಡ್ಕೊಂಡು ಗ್ರಂಥಗಳನ್ನು ಸಹ ಅಭ್ಯಸಿಸಿ ಹೋಗ್ತಾ ಇದ್ರಿ ಅಂತ ನೀವು ಹೇಳಿ.
ಹೌದು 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 ಹೌದು. ಶಿಕ್ಷಕ ಯಾವಾಗಲೂ ವಿದ್ಯಾರ್ಥಿ.
ಹೌದು ಹೌದು.
ಶಿಕ್ಷಕ ಯಾವಾಗಲೂ ವಿದ್ಯಾರ್ಥಿಯಾಗಿದ್ದಾಗ ಮಾತ್ರ ಅವನು ಶಿಕ್ಷಕ, ಉತ್ತಮವಾದ ಶಿಕ್ಷಕ ಆಗ್ತಾನೆ. ಇಲ್ಲ ಅಂದ್ರೆ ಶಿಕ್ಷಕ ಆಗ್ಲಿಕ್ಕೆ ಅಯೋಗ್ಯ. ಯಾರು ಓದದನೇ ತರಗತಿಗೆ ಹೋಗ್ತಾರೆ ಅಥವಾ ಕ್ಲಾಸ್ ರೂಮ್ಗೆ ಹೋಗ್ತಾರೆ, ಅವನು ಏನನ್ನೂ ಬೋಧನೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವನು just for reading for book ಅಂತ. ಬುಕ್ನಾಗ ಏನ್ ಇರ್ತೈತಿ ಅದನ್ನ ಹೇಳ್ತಾನೆ ಅಷ್ಟೇ. ಅವನು ಬುಕ್ನಾಗ ಇರ್ತತನ್ನ ಮಕ್ಕಳು ಓದ್ಕೊಂತಾರೆ, ನಾವೇನ್ ಮಾಡದಿರ್ತದೆ ಅದ್ರಾಗ. ಅದ್ರಲ್ಲಿ ಅದಕ್ಕೆ ಪೂರಕವಾದಂಥ ಪರಿಪೂರ್ಣವಾದ ಜ್ಞಾನವನ್ನು ಮಕ್ಕಳಿಗೆ ಕೊಟ್ಟಾಗ ಅದು ಅರ್ಥ ಆಗ್ತದೆ. ಪೂರಕವಾಗಿರ್ತಕ್ಕಂಥ ಜ್ಞಾನವನ್ನ ಮಕ್ಕಳಿಗೆ ಕೊಟ್ಟಾಗ ಅದು ಅರ್ಥ ಆಗ್ತತಿ. ಪುಸ್ತಕದಾಗಿದ್ದದ್ದನ್ನೇ ಹೇಳ್ಬಿಟ್ರೆ, ಏ ನೀನೇ ಓದ್ಕೊಂಡು ಹೋಗ್ತಾವ, ಪುಸ್ತಕದಾಗ ಇರ್ತಕ್ಕಂಥ ನೀನೇ ಓದ್ಕೊಂಡು ನಾವೇ ಆಗ್ಬೇಕಾಯ್ತು ಮತ್ತೆ.
ಅಂದ್ರೆ ಶಿ- ಒಬ್ಬ ಶಿಕ್ಷಕರಾದವರು ಪುಸ್ತಕದಷ್ಟೇ ಅಲ್ಲ,
ಆ ವಿದ್ಯಾರ್ಥಿ ನಿರಂತರವಾದ ವಿದ್ಯಾರ್ಥಿ ಆಗಿರ್ಬೇಕು ಅವ. ಕ್ಲಾಸ್ ರೂಮಿಗೆ ಹೋಗುವ ಮುನ್ನ ಕನಿಷ್ಠ ಪಕ್ಷ ಒಂದು ತಾಸು, ಒಂದೂವರೆ ತಾಸಾದರೂ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಗ್ರಂಥಗಳನ್ನು ಅವಲೋಕನ ಮಾಡಿ ಅದರಲ್ಲಿ ಬರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಅಂಶಗಳನ್ನು ಟಿಪ್ಪಣಿ ಮಾಡಿಕೊಂಡು ಅದನ್ನ ಮನನ ಮಾಡಿ ತಾನು ಪಠ್ಯ ಪುಸ್ತಕವನ್ನು ಹಿಡ್ಕೊಂಡು ಕ್ಲಾಸ್ ರೂಮಿಗೆ ಹೋದಾಗ ಅವನು ಉತ್ತಮ ಶಿಕ್ಷಕ ಆಗ್ತಾನೆ ವಿನಃ ಇಲ್ಲ ಅಂದ್ರೆ ಅವನು ಉತ್ತಮ ಶಿಕ್ಷಕ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ತಾನು ಎಷ್ಟೇ ಅನುಭವಿ ಶಿಕ್ಷಕರಾಗಿದ್ದರೂ ಸಹ.
ಬೇಕಾದಷ್ಟು ಅನುಭವ ಆಗಿರ್ಲಿ ಪೂರಕ. ಈಗ ಬೋಧನೆ ಮಾಡಲಿಕ್ಕೆ ತರಗತಿಗೆ ಹೋದಾಗ ಇವತ್ತು ಹೇಳಿದ್ದನ್ನೇ ನಾಳೆಗೆ ನಾವು ಉದಾಹರಣೆ ಹೇಳಕ್ಕಾಗೋದಿಲ್ಲ.
ಹೌದು ಹೌದು ಸರ್.
ಇವತ್ತು ನನಗೆ ನಾ ಎಷ್ಟೇ ಅನುಭವ ಇದ್ರೂ ಏನಾಗ್ತತಿ, ಒಂದೇ ಉದಾಹರಣೆಗೆ ಬರ್ತಾವ. ಈಗ ಒಂದೇ ಉದಾಹರಣೆ ಹೇಳಲಿಕ್ಕೆ ಆಗೋದಿಲ್ಲ. ಈಗ ಏನಾಗ್ತತಿ, ಇತಿಹಾಸ ಬೋಧನೆ ಮಾಡ್ತಕ್ಕಂಥ ಒಬ್ಬ ಉಪನ್ಯಾಸಕ ಅಂತ ತಿಳ್ಕೊಡ, ಫಾರ್ ಉದಾಹರಣೆ ಕೊಡ್ತೀನಿ ನಾನು ನಿಮಗೆ.
ಹ್ಮ್
ತರಗತಿ ಹೋಗಿರ್ತಾನ ಅವನು, ಪಾಠ ಮಾಡ್ತಾನೆ. ಪಾಠ ಮಾಡಿ ಮೊಘಲ ಸಾಮ್ರಾಜ್ಯದ ಬಗ್ಗೆ ಅವನು ಉತ್ತರ ಬರೆಸ್ತಾನೆ, ಟಿಪ್ಪಣಿ ಬರೆಸ್ತಾನೆ.
ಹ್ಮ್
ಮೊಘಲರು ಇಂಥವ್ರು, ಮೊಘಲರು ಇಷ್ಟೇ ಇಶ್ವಾಗಿದ್ರು, ಇಷ್ಟೇ ಇಶ್ವಾಗ ಹೋರಾಟ ಮಾಡಿದ್ರು, ಇಷ್ಟೇ ಇಶ್ವಾಗಿ ಇಂಥವ್ರು ಕೊಟ್ಟಾಗ ಯುದ್ಧ ಮಾಡಿದ್ರು, ಇಂತಿಂಥ ಸಾಮ್ರಾಜ್ಯವನ್ನ ಸಂಪಾದನೆ ಮಾಡಿದ್ರು, ಅವಾಗ ಅವರು ಇಷ್ಟು ಇಂಥ ಇಶ್ವೊಳಗೆ ಅವರು ಕಾಲ ಆದ್ರು ಅಂತ ಹೇಳ್ತಾನೆ.
ಹ್ಮ್
ಮುಂದಿನ ಮತ್ತೆ ಇನ್ನು ಹತ್ತು ವರ್ಷ ಹೋದ್ರೂ ಮೊಘಲರ ಬಗ್ಗೆ ಹೇಳ್ಬೇಕಾದ್ರೆ ಮಕ್ಕಳಿಗೆ ಅದನ್ನೇ ಹೇಳ್ಬೇಕ ವಿನ ಬೇರೆ ಹೇಳಕ್ ಬರೋದಿಲ್ಲ.
ಅವ್ರೇನಾದ್ರೂ ಅಭ್ಯಾಸ ಮಾಡಿ ಹೋಗದೆ ಇದ್ರೆ.
ಅಲ್ಲಲ್ಲ, ವಿದ್ಯಾ ವಿದ್ಯಾ ಅಭ್ಯಾಸ ಮಾಡ್ಲಿ ಮಾಡದೇ ಇರ್ಲಿ, ಯಾಕಂದ್ರೆ ಅದು ಇತಿಹಾಸ.
ಹಾ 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 ಕರೆಕ್ಟ್ ಕರೆಕ್ಟ್ ಸರ್.
ನಮ್ದು ಭಾಷೆ ಹಾಗಲ್ಲ, ನಿರಂತರವಾಗಿ ಹರಿಯುವಂತಹ ನದಿ, ನಿಂತು ನೀರಲ್ಲ ಇದು. ಇತಿಹಾಸ ಅಂತಕ್ಕಂಥದ್ದು ನಿಂತದ್ದು, ಸತ್ತದ್ದು, ಗತಕಾಲದಲ್ಲಿ ಆಗಿ ಹೋಗಿರ್ತಕ್ಕಂಥ ಹೇಳ್ಬೇಕ ವಿನ ಬೇರೆ ಹೇಳಕ್ ಬರೋದಿಲ್ಲ. ಈ ಇಂದಿರಾ ಗಾಂಧಿ ಇಷ್ಟೇ ಇಶ್ಯೂ ಸತ್ಲು ಅಂತ ಹೇಳಕ ವಿನ ಏ ನಿನ್ನೆ ಸತ್ಲು ಅಂತ ಹೇಳಕ್ಕಾಕತ್ತ?
ಸಾಧ್ಯವೇ ಇಲ್ಲ.
ಅದೇ ಇತಿಹಾಸ ಅನ್ನೋದು. ಇತಿಹಾಸ ಅಂದ್ರೆ ಏನು? ಗತಕಾಲದಲ್ಲಿ ಆಗಿ ಹೋಗಿರ್ತಕ್ಕಂಥ ಅಂಶಗಳನ್ನ ಹೇಳುವುದೇ ಇತಿಹಾಸ. ಆದ್ರೆ ಭಾಷೆ ಹಾಗಲ್ಲ. ಇಂಗ್ಲಿಷ್ ಆಗಲಿ, ಹಿಂದಿ ಆಗಲಿ, Kannada ಆಗಲಿ, ಸಂಸ್ಕೃತ ಆಗಲಿ, ತುಳು ಆಗಲಿ, ಮಲಯಾಳ ಆಗಲಿ, ಉರ್ದು ಆಗಲಿ, ಫ್ರೆಂಚ್ ಆಗಲಿ, ಲ್ಯಾಟಿನ್ ಆಗಲಿ, ಇವು ಯಾವೂ ನಿಂತ ನೀರಲ್ಲ. ಭಾಷೆಗಳೇನಿದಾವೆ ಇವು ಯಾವೂ ನಿಂತ ನೀರಲ್ಲ. ಮತ್ತೆ ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ ಅರ್ಥಶಾಸ್ತ್ರ ಆಗಿದ್ದನ್ನೇ ಹೇಳ್ಬೇಕು ವಿನ ಬೇರೆ ಹೇಳಕ್ ಬರೋದಿಲ್ಲ. ರಾಜಕೀಯದೊಳಗೆ ಮಂತ್ರಿಗಳು ಮಂತ್ರಿಮಂಡಳಿ ಇಷ್ಟೇ ಇರೋದು ಅಂತ ಹೇಳ್ಬೇಕು ವಿನ ಬೇರೆ ಹೇಳಕ್ ಬರೋದಿಲ್ಲ. ಈ ಮುಖ್ಯಮಂತ್ರಿ ಹತ್ತು ಮಂದಿ ಇದ್ರು ನಮ್ಮ ದೇಶದ ರಾಜ್ಯದೊಳಗ ಅಂತ ಹೇಳಕ್ಕಾಗತ್ತ? ಯಾಕಂದ್ರೆ ನಮ್ಮ ಸಂವಿಧಾನ ಹೇಗೆ ಹೇಳ್ತತಿ ಅದನ್ನೇ ಹೇಳೋದು, ಬೇರೆ ಏನು ಹೇಳಕ್ಕಾಗೋದಿಲ್ಲ. ಆದ್ರೆ ನಮ್ಮ ಭಾಷೆ ಏನಿತ್ತಲ್ಲ, ನಿಂತ ನೀರಲ್ಲ, ಹರಿಯುವ ನೀರು, ನಿತ್ಯ ಹೊಸದು ಬರ್ತದೆ. ಕಲರವ ಸಬ್ ಈಗ ಹರಿಯುವ ಜರಿ ಬೇರೆ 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 ಕಲರವ ಮಾಡ್ತಾವ, ಧ್ವನಿ ಮಾಡ್ತಾವ. ಹಾಗೆ ನಮ್ಮ ಭಾಷೆನೂ ಅಂತದೆ. ನಾವು ಓದ್ಕೊಂಡು ಹೋಗದಾಗಿದ್ರೆ ನಿನ್ನೆ ಹೇಳಿದ ಕತೆ ಇವತ್ತು ಹೇಳಕ್ಕಾಗೋದಿಲ್ಲ, ನಿನ್ನೆ ಹೇಳಿದ ಅಂಶಗಳನ್ನು ಇವತ್ತು ಹೇಳಕ್ಕಾಗೋದಿಲ್ಲ. ಯಾಕಂದ್ರೆ ಮನುಷ್ಯನಿಗೆ ಏನಾಗ್ತದೆ, ಆವಾಗ ಹಿಸ್ಟ್ರಿ ಹುಡುಗ ಮಕ್ಳು ಏನಂತವೆ, ಬರ್ಕೊಳ್ಳಲ್ಲ ನೋಡ್ಸ ಅಂದ್ರೆ, ಏ ನಮ್ಮ ಅಪ್ಪು ನಮ್ಮ ಅಪ್ಪನ ಹತ್ರ ಈಗ ನೋಡ್ಸೈತ್ ಬಿಡ್ರಿ ಸರ್, ನಮ್ಮ ಅಪ್ಪ ಬರ್ಕೊಂಬೋದ ಅಂತ ನಾವು ವಿದ್ಯಾರ್ಥಿ.
ಹೌದೌದು ಸರ್, ಹೌದು.
ಹೌದಾ? ಹೀಗೆ ಬರ್ತಾವ. ಆದ್ರೆ ನಮ್ಮ ಭಾಷೆ ಹಾಗಲ್ಲ, ನಿಂತ ನೀರಲ್ಲ ಇದು, ಹರಿಯುವ ನೀರು. ಹೊಸ ಹೊಸತನ ಹೊಸ ಹೊಸತನ ಬರಲೇಬೇಕು. ಯುಗ ಯುಗಾದಿ ಮರಳಿದರು ಯುಗಾದಿ ಮರಳಿ ಬರುತ್ತದೆ, ಕಳೆದರೂ ಯುಗಾದಿ ಮರಳುತ್ತದೆ, ಹೊಸ ಚಿಗುರು ಮತ್ ಬರಲೇಬೇಕು. ವಸಂತ ಮಾಸ ಬಂದಾಗ ಹೇಗೆ ಹಳೆದೆಲ್ಲ ಹೋಗಿ ಹೊಸ ಬರ್ತತಿ, ಹಾಗೆ ನಮ್ಮ ಸಾಹಿತ್ಯ ಅನ್ನುವುದು ಹಳೆದೆಲ್ಲ ಹೋಗ್ ಹೋಗ್ತಾ ಇರ್ತತೆ, ಮತ್ತು ಹೊಸದ ಸೇರ್ಕೊಂತ ಇರ್ತತಿ. ಒಂದೊಮ್ಮೆ ಹಳೆ ಎಲ್ಲಿ ಹೋಗೋದಿಲ್ಲ ಅದು, ಅದಕ್ಕೆ ಇದು ಸೇ ಹೊಸ ಸೇರ್ಕೊಂತ ಇರ್ತತಿ. ಅದೇ ಸಾಹಿತ್ಯ ಅಂತಕ್ಕಂಥದ್ದು. ಅಷ್ಟು ಅದ್ಭುತವಾದಂಥ ಇದಿರೋದ್ರಿಂದ ಓದದ ವಿನಃ ಯಾವ ಕಾರಣಕ್ಕೂ ತರಗತಿ ಪ್ರವೇಶ ಮಾಡಬಾರ್ದು. ಇದು ಉತ್ತಮವಾದಂಥ ಉಪನ್ಯಾಸಕನ ಲಕ್ಷಣ ಅಲ್ಲ. ಯಾರು ನಿತ್ಯವಾಗಿ ಅಭ್ಯಾಸ ಮಾಡಿ ತರಗತಿಗೆ ಹೋಗ್ತಾರೆ, ಯಾಕಂದ್ರೆ ಯಾವ ಹುತ್ತದಲ್ಲಿ ಯಾವ ಹಾವು ಐತಿ ಅಂತ ಹೇಳಕ್ಕಾಗೋದಿಲ್ಲ, ಯಾವ ಮಗುವಿನ ಮನಸ್ಸಿನೊಳಗೆ ಏನು ಪ್ರಶ್ನೆ ಐತಿ ಅಂತ ಹೇಳಕ್ಕಾಗೋದಿಲ್ಲ ನಮಗೆ. ಹಾಗೆ ಯಾವುದಾದ್ರು ಒಂದು ಪ್ರಶ್ನೆಯಲ್ಲಿ ಕೇಳಿದಾಗ ನನಗೆ ಉತ್ತರ ಗೊತ್ತಿಲ್ಲ ಅಂದ್ರೆ ಅದರಂಥ ಅಸಹ್ಯ ಪದ್ಧತಿ ಮತ್ತೊಂದಿಲ್ಲ. ಇನ್ನೊಂದು ದಿವಸ ಹೋಗಿ ಆ ಮಗುವಿಗೆ ಮಖ ತೋರ್ಸಕ್ಕಾಗೋದಿಲ್ಲ ನಮಗೆ, ಹೌದಾ? ಹಾಗೆ ಮಕ್ಕಳ ಒಂದು ಮನೋಭಾವಕ್ಕೆ ತಕ್ಕಂತೆ, ಯಾಕಂದ್ರೆ ನಮ್ಮ ಉಪನ್ಯಾಸಕರು ನಮ್ಮ ಶಾಲೆಯೊಳಗೆ ಇಷ್ಟು ಸ್ಟ್ರೆಂತು, ಆ ನಮೂನಿ ರಿಸಲ್ಟು, ಆ ನಮೂನಿ ಒಂದು ಪ್ರೋಗ್ರೆಸ್ ಬರ್ಲಿಕ್ಕೆ ಕಾರಣ ಅಂತ ಕೇಳಿದ್ರೆ ನಮ್ಮಲ್ಲಿರ್ತಕ್ಕಂಥ ಉಪನ್ಯಾಸಕರ ಒಂದು ಸಾಮರ್ಥ್ಯ ಆಗಿತ್ತು. ನಿಮಗೆ ಉಪನ್ಯಾಸಕ ತರಗತಿ ಒಳಗೆ ಹೋದ್ರವರು ನಾವು ಹೋಗಿ ಬಾಗಿಲು ಕಟ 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 ಅಂತ ಕಟ ಬೆಲ್ ಹೊಡೆದ್ರು ಬರ್ತದಿಲ್ಲ, ಅಷ್ಟು ತಮ್ಮ ಉಪನ್ಯಾಸದಲ್ಲಿ ತನ್ಮಯತೆ ಆಗ್ತಿದ್ರು ಅವ್ರು. ಬೆಲ್ಲ ಕೇಳ್ತಿದ್ದಿಲ್ಲ ನಮಗೆ. ಈಗಿನ ಈಗಿನ ಬಿಡ್ರಿ, ಈಗಿನ ಬೆಲ್ಲು ಮತ್ತು ಬಿಲ್ಲು ಇವೆರಡೇ ಬೇಕು. ಅವು ಹಿಂದುಳ್ದೆಲ್ಲ ಬಲ್ಲಾಗ ಹೋಗಿರ್ಲಿಲ್ಲ, ಅದು ಅದಕ್ಕೆ ಲೆಕ್ಕ ಹಾಕೋದಿಲ್ಲ ನಾವು. ಆದ್ರೆ ಆಗಿನ ನಮ್ಮ ನಮ್ಮ ಉಪನ್ಯಾಸಕರು ಅಂತ ನಾನು ಹೆಮ್ಮಿಂದ ಹೇಳ್ಕೊಳ್ತೇನೆ, ನಮ್ಗೆಲ್ಲರೂ ಹಂಗೆ ಇದ್ರು. ಹೋದ್ರೆ ಕದ ತಟ್ಟಿ ಏ ಸಾಯಮಿಗೆ ಬಾರೋ ಮರಿ ಅಂತ ನಾವು ಕರೆದಾಗ ಅವರು ಬೋರ್ಡನ್ನು ಒರೆಸಿ ಡಸ್ಟರ್ ಹಿಡ್ಕೊಂಡು ಹೊರಗಡೆ ಬರ್ತಕ್ಕಂಥ ಪ್ರವೃತ್ತಿ ಶಿಕ್ಷಕರಲ್ಲಿತ್ತು, ಉಪನ್ಯಾಸಕರಲ್ಲಿತ್ತು. ಆ ದೃಷ್ಟಿಯಿಂದನೇ ನಮ್ದು ಅಷ್ಟು ರಿಸಲ್ಟ್ ನಮ್ಮ ಕಾಲೇಜಿನೊಳಗೆ ಬರ್ತಾ ಇತ್ತು. ಪ್ರತಿ ವರ್ಷನೂ ನಮ್ಮ ಸರಾಸರಿ ನಮ್ಮ ಎಂಬತ್ತೆರಡರಿಂದ ನಾವು ಹೆಚ್ಚು ಕಡಿಮೆ ನಾವು ಇದರೊಳಗೆ ಏಯ್ಟಿ ಬಿಲೋ ನಾವು ಎಂದೂ ತೆಗೆದಿಲ್ಲ ಪರ್ಸೆಂಟೇಜ್. ಹೀಗಾಗಿ ಮಕ್ಕಳು ಆ ಕಡೆಯಿಂದ ಈ ಕಡೆಯಿಂದ ಈ ಕಡೆಯಿಂದ ಆ ಕಡೆಯಿಂದ ಫುಲ್ ಬರ್ತಿದ್ರು ನಮ್ಮಲ್ಲಿ.
ಅಂದ್ರೆ Tumminakatti ಹತ್ರದಲ್ಲೇ ಎರಡ್ ಕಿಲೋಮೀಟರ್ ದೂರದಲ್ಲೇ ಇದ್ರು ಸಹ ತುಮ್ಮಿನಕಟ್ಟಿಗೆನೆ ಇಲ್ಲ, Tumminakatti ಕಾಲೇಜಿಗೆ ಹೋಗ್ಬೇಕು ಅಂತ ವಿದ್ಯಾರ್ಥಿಗಳು ಸೆಲೆಕ್ಟ್ ಮಾಡ್ಕೊಂಡು ಬರುವಂತ ಆ ಶೈಕ್ಷಣಿಕ ವ್ಯವಸ್ಥೆಯನ್ನ, ಬೋಧನೆಯನ್ನ ಕೊಡ್ತಾ ಇದ್ರು.
ಸಾಕಷ್ಟು ಹುಡುಗರು ಮೂಲ ಕಾರಣ ಬೋಧನೆ, ಸಮರ್ಪಕವಾಗಿ ದೊರೆಯುವ ಬೋಧನೆ, ಮತ್ತೆ ಅಲ್ಲಿ ಉಪನ್ಯಾಸಕರ ಒಂದು ಶಿಕ್ಷಕರ ಉಪನ್ಯಾಸಕರ ಮತ್ತು ಮಕ್ಕಳ ಒಂದು ಬಾಂಧವ್ಯ, ಅಲ್ಲಿ ಕೋಆರ್ಡಿನೇಷನ್ ಹಂಗಿತ್ತು ನಮ್ಮದು. ಮಕ್ಕಳಿಗೆ ಯಾವುದೇ ಯಾವ ರೀತಿಯಾಗಿರ್ತಕ್ಕಂಥ ನಾವು ಇದಕ್ಕೆ ಹಿಂಸೆ ಮಾಡ್ತಿಲ್ಲ, ರೊಕ್ಕ ಇದಕ್ಕಾತು ಅಥವಾ ಏನಾದರೂ ಫೀಸ್ ಕಟ್ಟಲಿಲ್ಲ ಅಂತ ಎಷ್ಟೋ ಸರ್ತಿ ಫೀಸ್ ಕಟ್ಟಿದ್ದು ಹೋಗಿದ್ದಾರೆ. ಅದನ್ನು ನಾವು ಬರ್ಸ್ಕೊಂಡದ್ದು ಐತಿ, ಕೈಲಿ ಹಾಕೊಂಡು ಮಕ್ಕಳ ಒಂದು ಬಿ ಫೀಸನ್ನು ಕಟ್ಟಿರ್ತವೆ. ಸಮ ನಮ್ಮ ಸಮಸ್ತ ನಮ್ಮ ಇವರು ಸಹ ಹಾಕಿ ಕೈಲಿ ಹಾಕಿ ಓದಿಸಿದವರು ಅದಾರ ನಮ್ಮಲ್ಲಿ.
ಅಂದ್ರೆ ವಿದ್ಯೆ ಇಂಪಾರ್ಟೆಂಟ್.
ಮುಖ್ಯವಾಗಿರ್ತದೆ. ನಾವು ಉದಾಹರಣೆಗೆ ಪ್ರೌಢಶಾಲೆಯಲ್ಲಿ ನಮ್ಮ ಜಿ ಎನ್ ಪ್ರಭು ಸರ್ ಅಂತ ಇದ್ರು, G N Prabhu sir mathematics ಹೇಳ್ತಿದ್ರು. ಅವ್ರು ಎಷ್ಟು ಮಕ್ಕಳಿಗೆ ಸಹಾಯ ಸಹಕಾರ ಮಾಡಿದ್ದಾರೆ, ಎಷ್ಟು ಮಕ್ಕಳ ಫೀಸನ್ನು ತುಂಬಿದ್ದಾರೆ. ಹೀಗೆ ಇಂಥವ್ರು ಸಾಕಷ್ಟು ಮಂದಿ ಇದ್ರು ನಮ್ಮ ಹೈಸ್ಕೂಲಾಗಲಿ ನಮ್ಮ ಕಾಲೇಜ್ನಾಗಲಿ. ಹೀಗಿರೋ ಒಂದು ಸಹಕಾರ ಮನೋಭಾವನೆ ಉಪನ್ಯಾಸಕರಲ್ಲಿ ಮತ್ತು ಪ್ರೌಢಶಾಲಾ ಶಿಕ್ಷಕರಲ್ಲಿ ಇರೋದರಿಂದ ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆ ಅಲ್ಲಿ ಆಗಲಿಲ್ಲ ಮಕ್ಕಳಿಗೂ ಮತ್ತು ಶಿಕ್ಷಕರಿಗೂ. ಅಷ್ಟು ಬಾಂಧವ್ಯ ಇತ್ತು. ಹಾಗೆ ಸಂಬಂಧ ಹಂಗಿತ್ತು, ಶಿಕ್ಷಕ ಮತ್ತು ವಿದ್ಯಾರ್ಥಿಗಳ ಸಂಬಂಧ ಆ ತಂದೆ ಮಕ್ಕಳ ಬಾಂಧವ್ಯದ ರೀತಿ ಇತ್ತು.
ಹೌದು ಸರ್, ನೀವು ಹೇಳಿದ್ರಿ ಇವಾಗ ಶಿಕ್ಷಕರು ಹೇಗಿರ್ಬೇಕು, ವಿದ್ಯಾರ್ಥಿಗಳಿಗೆ ಹೇಗೆ ಪಾಠ ಮಾಡ್ಬೇಕು ಅಂತ ನೀವು ಹೇಳಿದ್ರಿ. ಅದೇ ರೀತಿ ವಿದ್ಯಾರ್ಥಿಗಳ ಆಸಕ್ತಿ ಹೇಗಿತ್ತು ಸರ್ ವಿದ್ಯೆಯ ಕಡೆಗೆ?
ನಮ್ಮ ಸಮಯದಲ್ಲಿ ಅಥವಾ ಹಿಂದಿನ ಕಾಲದಲ್ಲಿ ನಾವು ಕಲಿಬೇಕಾರಾತು ಅಥವಾ ನಾವು ಕಲಿಸ್ಬೇಕಾದ್ರಾತು ಒಂದು ರೀತಿ ಮನೋಭಾವನೆ ಹೆಂಗಿತ್ತು ಅಂತ ಕೇಳಿದ್ರೆ ಸೌಜನ್ಯಯುತವಾಗಿರ್ತಕ್ಕಂಥ ಮನೋಶಕ್ತಿ ಅವಾಗಿತ್ತು ಮಕ್ಕಳಿಗೆ. ಈಗ ನಾವು ಓದ್ಬೇಕಾದ್ರೂ ಅಷ್ಟೇ, ನಾವು ಓದ್ಬೇಕಾದ್ರೆ ಶಿಕ್ಷಕರಿಗೆ ಬಂತು ಅಂದ್ರೆ ನಾವು ಹೆದರು ಒಂದ್ ಮೂರ್ ಮಾರು ಹೋಗಿದ್ವಿ. ಶಿಕ್ಷಕರು ಬಂದು ನಾವು ಕಲಿಸಿದ ಗುರುಗಳು ಬರ್ತಾರಂತ ಕೇಳಿದ್ರೆ ನಾವು ಅವ್ರ ಮಖ ಕಂಡ್ರೆ ಇಲ್ಲಿ ಮತ್ತೆ ಬೈತವ್ರನ್ನ ಅಂತ ಅಂದ್ರೆ ಅಷ್ಟು ಭಯ ಮತ್ತು ಭಕ್ತಿ, ಭಯ ಮತ್ತು ಭಕ್ತಿ ಅಷ್ಟಿತ್ತು.
ಭಯ ಮತ್ತೆ ಭಕ್ತಿಯಿಂದ.
ಆ ರೀತಿ ಹೆದರ್ಕೊಂಡು ಹೋಗ್ತಕ್ಕಂಥ ಮನೋಭಾವನೆ ಇತ್ತು. ಮತ್ತೆ ಕರೆದು ಏನಾದ್ರು ಬೈದಿದ್ದಾರನೋ, ಇಲ್ಯಾಕೆ ಅಡ್ಡಾಡ್ತೀವಿ ಓದೋದ್ ಬಿಟ್ಟು ಅಂತ ಅಂತಾರನೋ ಅನ್ನೋ ಭಾವನೆ ಇತ್ತು. ಮತ್ತೆ ನಾವು ಕಲಿಸುವಾಗಾದ್ರೂ ಹಾಗೆ ಮಕ್ಕಳಲ್ಲಿ ಆ ಭಾವನೆ ಇತ್ತು. ನಾವೆಲ್ಲರೂ ಎದ್ದು ಹೋಗವಂತಂದ್ರೆ ಹೊರಗೆ ಆಡ್ತಕ್ಕಂಥ ಮಕ್ಕಳು ಹೆಂಗ್ ಹೋಗೋರು ಒಳಗ ಕೊಠಡಿ ಒಳಗ ಅಂತ ಕೇಳಿದ್ರೆ ನಾವಿನ್ನೂ ಅವ್ರನ್ನ ನೋಡ್ತಾವೋ ಇಲ್ಲ ಮುಟ್ತಾವೋ ಇಲ್ಲ ಅನ್ನೋ ಅನ್ನೋ ಮಟ್ಟಕ್ಕೆ ಅವ್ರು ಹೋಗ್ತಾ ಇದ್ರು.
ಅಂದ್ರೆ ನೀವು ಕಲಿಸುವಾಗಲೂ ಸಹ ಮಕ್ಕಳು,
ಅಷ್ಟು ನಾವು ಕಲಿಸುವಾಗಾದ್ರೂ, ನಾವು ಕಲಿಬೇಕಾದ್ರೂ ಹಂಗೆ ನಾವು ಮಾಡ್ತಾ ಇದ್ವಿ, ನಾವು ಕಲಿಸ್ಬೇಕಾದ್ರೂ ಮಕ್ಕಳು ನಮ್ಗೆ ಹೆಂಗ್ ಮಾಡ್ತಿದ್ರು.
ಅಂದ್ರೆ ನೀವು ಕಲಿಯುವಾಗಲೂ ಸಹ ದಂಡನೆಗೆ ಒಳಗಾಗಿದ್ದಿದೆ, ನೀವು ಕಲಿಸುವಾಗಲೂ ಸಹ ಮಕ್ಕಳನ್ನ ದಂಡಿಸಿದ್ದಿದೆ
ಅದೇ ಅದೇ ರೀತಿಯಾದಂತಹ ಪ್ರವೃತ್ತಿ ಇದೆ. ನಾವು ಎಷ್ಟೋ ಮಕ್ಕಳಿಗೆ ದೈಹಿಕವಾಗಿ ದಂಡಿಸಿದೇವಿ, ಮಾನಸಿಕವಾಗಿ ಅಲ್ಲ. ದೈಹಿಕವಾಗಿ ದಂಡಿಸಿದೇವಿ, ಮಾನಸಿಕವಾಗಿ ಪ್ರೇರಣೆ ಕೊಟ್ಟಿದ್ದೇವೆ ಅವರಿಗೆ. ದೈಹಿಕವಾಗಿ ಯಾಕೆ ದಂಡಿಸ್ತೇವೆ ಅಂದ್ರೆ ಅವನು ಮಾಡಿರ್ತಕ್ಕಂಥ ದುಷ್ಕೃತ್ಯಗಳು ಹಾಗೇನಾದ್ರೂ ಇತ್ತು ಅಥವಾ ಕಂಡು ಬಂತು, ಶಾಲೆಗೆ ತಪ್ಪಿದ್ದ ತಪ್ಪಿಸಿದ್ದ ಅಥವಾ ಪಿರಿಯಡ್ ತಪ್ಪಿಸಿ ಸ್ಮಶಾನ ಕಾಯ್ತಾರೆ ಒಂದಿಷ್ಟು ಮಂದಿ ಸ್ಮಶಾನ ಕಾಯ್ತಿದ್ರು. ಜಾಧವ್ ಅವರು, ಮಹೇಶ್ ರತ್ನವರು, ಈ ಕುಸುಗೂರವರು, ನಾವು ಎಲ್ಲ ಹೋದಾಗ ಹೆಂಗೆ ಹೆಂಗ್ ಓಡ್ದಿದ್ರು ಅಂತೀರಿ ನೀವು. ಅಂದ್ರೆ ಕಾಲೇಜಿನವರಲ್ಲ, ಹೈಸ್ಕೂಲ್ ಮಕ್ಕಳು ಹಂಗ ಹೆಂಗ್ ಓಡ್ದಿದ್ರು ಅಂದ್ರೆ ಬಿದ್ವಿ ಎದ್ವಿ ಅನ್ನೋ ಓಡಿ ಹೋಗಿ ತರಗತಿ ಒಳಗೆ ಹೋಗ್ತಿದ್ರು.
ಹೈಸ್ಕೂಲ್ ಮಕ್ಕಳು.
ಅಂಥವ್ರನ್ನ ಕರೆಸಿ ನೆಕ್ಸ್ಟ್ ಡೇ ಕರೆಸಿ ಬಡಿತಿದ್ವಿ. ಯಾವ ಮಗುವಿಗೆ ಹೊಡೆದ್ರು ಯಾವುದೇ ಪಾಲಕರು ಬಂದು ನನ್ನ ಮಗನಿಗೆ ದೈಹಿಕವಾಗಿ ನೀವು ದಂಡಿಸಿದಿರಿ ಸರ್ ಅಂತ ಒಬ್ಬರು ಮಾತು ಹೇಳಿದ್ದಿಲ್ಲ. ಯಾಕಂತ ಕೇಳಿದ್ರೆ ಆ ಗುರುಗಳ ಬಗ್ಗೆ, ಅಲ್ಲಿ ಇರ್ತಕ್ಕಂಥ ಶಿಕ್ಷಕರ ಬಗ್ಗೆ ಅದೇ ರೀತಿಯಾಗಿರ್ತಕ್ಕಂಥ ಉತ್ತಮವಾದ ಅಭಿಪ್ರಾಯ ಪಾಲಕರಲ್ಲಿತ್ತು.
ಸರ್, ಇವಾಗಿನ ವ್ಯವಸ್ಥೆ ನೋಡಿದ್ರೆ ಮಕ್ಕಳನ್ನ ಎದ್ದು ನಿಲ್ಸಿ ನೀನ್ ಈ ತಪ್ಪು ಮಾಡಿದ್ಯಾ ಅಂತ ಹೇಳೋ ವ್ಯವಸ್ಥೆ ಇಲ್ಲ. ಹಾಗಂತ ಹೇಳಿದ್ರೆ ಮಗು ಮಾನಸಿಕವಾಗಿ ಖಿನ್ನತೆಗೊಳಗಾಗುತ್ತೆ, ನನ್ನನ್ನ ಎಲ್ಲರ ಮುಂದೆ ಎದ್ದು ನಿಲ್ಸಿದ್ರು ಅನ್ನೋ ಭಾವನೆ ಬರುತ್ತೆ ಮಗುಗೆ. ಆ ತರದ ವ್ಯವಸ್ಥೆ ಇದ್ದಾಗ ಇವನ್ ಪೇರೆಂಟ್ಸ್ ಅಂದ್ರೆ ಪೋಷಕರು ಬಂದು ನೀವು ನಮ್ಮ ಮಗುಗೆ ಯಾಕೆ ಬೈದ್ರಿ ಅಂತ ಕೇಳ್ತಾರೆ.
ಇದಕ್ಕೆ ಇದಕ್ಕೆ ಮೂಲ ಕಾರಣ ಪೋಷಕರೇ.
ನೀವು
ಮಕ್ಕಳನ್ನ ನಾವು ದಂಡಿಸ್ಬೇಕು, ಅವ್ರನ್ನ ಪ್ರೀತಿಸ್ಬೇಕು, ಎಲ್ಲ ರೀತಿಯಿಂದ ಮಾಡ್ಬೇಕು. ಅದನ್ನ ಕೇವಲವಾಗಿ ಪ್ರೀತಿ ಮಾಡಿದ್ರೆ, ಕೇವಲವಾಗಿ ದಂಡಿಸಿದರೆ ಮಕ್ಕಳು ಶಾಣರಕ್ಕ ಅಂತ ಅಂದಲ್ಲ. ಸಮಾನ ಮಾ ಸಮಾನವಾಗಿ ಮಕ್ಕಳನ್ನ ನಾವು ಕಾಣ್ಬೇಕು. ಅವರ ಆಗುಹೋಗುಗಳನ್ನ ನಾವು ಆಲಿಸ್ಬೇಕು. ನಿಮ್ಗೆ ಏನ್ ಬೇಕಾಗಿದೆ, ಏನ್ ಬಿದ್ದೆ, ಏನಿಲ್ಲ, ಎಂಥದ್ದು ಎಂಥದ್ದುಗಳನ್ನ ನಾವು ಅವ್ರನ್ನ ಆಲ ಆಲೋಚನೆ ಮಾಡ್ಬೇಕು. ಏ ನಾವೇನ್ ಮಾಡ್ತೀವಿ, ಒಂದೊಂದ್ಸರ್ತಿ ಆ ಮಕ್ಕಳನ್ನ ಹಂಗೆ ಬಿಟ್ಬಿಡ್ತೇವೆ, ಬೆದರಿಸ್ತೇವೆ, ಹೆದರಿಸ್ತೇವೆ. ಆಮೇಲೆ ಹೆದರಿಸಿ ನೀ ಹೊರಗೆ ಬಂದ್ರು ನೋಡಿ ಕಾಲು ಮುರಿತೀನಿ, ಕೈ ಮುರಿತೀನಿ, ಹಂಗೆ ಹೆಂಗ ಅಂತ ಒಳಗೆ ಕೂಡ್ಕೊಂತೀವಿ. ಆ ಮಗು ಏನ್ ಮಾಡ್ತದೆ, ಒಳಗಡೆ ಒಂದೇ ಇದ್ದು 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 ಖಿನ್ನತೆಗೆ ಗುರಿ ಆಗ್ತದೆ, ಅದು ಸೂಕ್ಷ್ಮತಿ ಆಗ್ತದೆ. ಆ ಖಿನ್ನತೆಗೆ ಗುರಿಯಾಗಿ ಸೂಕ್ಷ್ಮತಿ ಆದಾಗ ಯಾರೋ ಒಬ್ಬರು ಹೊರಗಡೆ ನಾವು ಏನಾದ್ರೂ ಅಂದಾಗ ಸಹಜವಾಗಿ ಅವನ ಮನಸ್ಸಿನ ಮೇಲೆ ಪರಿಣಾಮವಾಗಿ ಅವ್ನು ಸುಸೈಡಿಗೆ ಅಟೆಂಪ್ಟ್ ಮಾಡ್ಕೊಂತಾನೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವೇನ್ ಮಾಡ್ಬೇಕು, ಸಮಾನವಾಗಿ ಆ ಮಗುವಿನ ಕಾಣ್ಬೇಕು. ನಾವು ಸಮಾನತೆಯಿಂದ ಕಾಣ್ಬೇಕು ಯಾವಾಗಲೂ. ಅವನಿಗೆ ಸರಿಸಮಾನವಾಗಿ ಕಾಣ್ಬೇಕು. ಅವನನ್ನ ನಾವು ಅತಿ ಪ್ರೀತಿಯಿಂದ ನೋಡ್ಕೊಳ್ಬೇಕು. ಶಿಕ್ಷಿಸುವ ಸಮಯದೊಳಗೆ ಶಿಕ್ಷಿಸು, ಪ್ರೀತಿಯುವ ಪ್ರೀತಿಸುವ ಸಮಯದಲ್ಲಿ ಪ್ರೀತಿಸು, ಬೋಧಿಸುವ ಸಮಯದಲ್ಲಿ ನೀ ಬೋಧಿಸು, ಆಡುವ ಸಮಯದಲ್ಲಿ ನೀ ಆಟ ಆಡೋ ಜೊತೆಗೆ ಎಲ್ಲವನ್ನು ಮಾಡಿದಾಗ ಏನಾಗುತ್ತೆ, ಆ ಮಗುವಿಗೆ ಬೇರೆ ವಿಷಯದ ಬಗ್ಗೆ ವಿಚಾರ ಇರೋದಿಲ್ಲ.
ಸರ್ವತೋಮುಖ ಬೆಳವಣಿಗೆ ಆಗತ್ತೆ.
ಸರ್ವತೋಮುಖ ಅಭಿವೃದ್ಧಿ ಆಗ್ತಾನೆ, ಬೆಳವಣಿಗೆ ಆಗ್ತಾನೆ, ಅವನು ಎಲ್ಲ ರೀತಿಯಿಂದ ಕೂಡ್ಕೊಂತಾನೆ. ಹೀಗಾಗಿ ಏನಾಗ್ತದೆ, ನಾವು ಈಗ ನನ್ನ ಮಗ ರ್ಯಾಂಕ್ ಬರ್ಬೇಕು, ನನ್ನ ಮಗ ನೂರಕ್ಕೂ out of hundred out of hundred ಬರ್ಬೇಕು, ನೂರು ನೂರು ಅಂತ ಹೇಳ್ತವಲ್ಲ. ಹಿಂಗೆ ಮಾಡಿ ಮಾಡಿ ನಾವು ಏನ್ ಮಾಡ್ತೀವಿ, ಪುಸ್ತಕ ಕೊಟ್ಟು ಒಳಗಡೆ ಕುಂದಿರ್ಸಿ ಅವನ್ನ ಬೋಲ್ಟ್ ಹಾಕಿ ಕುಳಿತಾಗ ಅವನು ಆ ಮಗು ಏನಾಗ್ತತಿ, ಏಕಮುಖಿಯಾಗಿ ಅವನು ಏನ್ ಮಾಡ್ತಾನೆ, ಹೊರಗಿನ ಪ್ರಪಂಚದ, ಹೊರಗಿನ ಬಂಧುತ್ವದ, ಹೊರಗಿನ ಸ ಅರಿವಿನೇ ಇಲ್ದಂಗೆ ಆ ಮನೆ ಮನುಷ್ಯ ಆಕಾನ. ಅಂಥ ವ್ಯಕ್ತಿ ಹೊರಗಡೆ ಬಂದಾಗ ನೀವು ನೋಡ್ರಿ, ನಿನ್ನ ಹೆಸರೇನಂತ ಕೇಳಿದಾಗ ಒಂದೊಂದ್ಸರ್ತಿ ಅವನ ಹೆಸರು ಹೇಳಕ್ ಹೆದರ್ತಾನ. ಯಾಕಂದ್ರೆ ಅವನಿಗೆ ಪರಿಸರದ ಹೊರಗಿನ ಒಂದು ಪ್ರಪಂಚದ ಅರಿವು ಇರೋದಿಲ್ಲ. ಅಂಥ ಸಮಯದೊಳಗೆ ನೀವು ಯಾರಾದ್ರೂ ತರಗತಿ ಒಳಗೆ ಹೋಗಿ ಬೈದ್ರೆ ಸಹಜವಾಗಿ ಸೂಸೈಡ್ ಮಾಡ್ಕೊಂತ ಮಕ್ಕಳು.
ಇದಕ್ಕೆ ಮೂಲ ಕಾರಣ ಪೋಷಕರೇ ಅಂತ.
ಪೋಷಕರೇ ನಾವು ಅವುಗಳನ್ನ ಹೇಗೆ ಕಾಣ್ತೇವೆ ಆ ರೀತಿ ಅವ್ರನ್ನ ಬಿಡ್ಬೇಕು ಬಿಡ್ಬೇಕು ಹೊರಗಡೆ ಮಕ್ಕಳನ್ನ ಆಡ್ಬೇಕು, ಹೇಳ್ಬೇಕು, ಬೀಳ್ಬೇಕು. ಎದ್ದಾಗನೇ ಬಿದ್ದಾಗನೇ ಆ ಮಕ್ಕಳ ಮಗುವಿಗೆ ಸರ್ವತೋಮುಖ ಅಭಿವೃದ್ಧಿ ಆಗೋದು. ಕೇವಲವಾಗಿ ನಾವು ಬುಕ್ ವರ್ಕ್ ಮಾಡಿದ್ರೆ ಇವನು ಇದಾಕನೆ ಎಲ್ಲ ಆಗ್ತಾನೆ ಅಂತಕ್ಕಂಥ ಮನೋಭಾವನೆ ತಪ್ಪು. ಮಕ್ಕಳನ್ನ ಎಲ್ಲಾ ದೃಷ್ಟಿಯಿಂದ ಬಿಡ್ಬೇಕು, ಓದಕ್ಕೂ ಬಿಡ್ಬೇಕು, ಆಡಕ್ಕೂ ಬಿಡ್ಬೇಕು, ಊಟಕ್ಕೂ ಬಿಡ್ಬೇಕು, ಎಲ್ಲಾ ದೃಷ್ಟಿಯಿಂದ ಬಿಟ್ಟಾಗನೇ ಅವನು ಶೈಕ್ಷಣಿಕವಾಗಿ ಅಭಿವೃದ್ಧಿಯನ್ನ ಹೊಂದಕ್ಕೆ ಸಾಧ್ಯ. ಇಲ್ಲಾಂದ್ರೆ ಕೇವಲ ಮೆಂಟಲಿ ಏನಕ್ಕ ಮನುಷ್ಯ ಈ ಹಿಂಸಿಸ್ತದೆ.
ಹ್ಮ್ ಹ್ಮ್
ಮೆಂಟಲ್ ಆಗ್ಬಿಡ್ತಾನ ಅವನು. ಓದಿ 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 ಬೇರೆ ಬೇರೆ ಹೊರಗಿನ ಅರಿವೇ ಇರೋದಿಲ್ಲ ಅವನಿಗೆ. ಹಿಂಗಿದ್ದಾಗ ಏನಾಗ್ತದೆ, ಸಹಜವಾಗಿ ಮನುಷ್ಯನಿಗೆ ಏನಾಗತ್ತೆ, ಯಾರ ಏನ್ರ ಅಂದ್ರೆ ಅವನು ಖಿನ್ನತೆಗೆ ಗುರಿಯಾಗಿ ಹೋಗ್ಬಿಡ್ತಾನ,
ಅಂದ್ರೆ ಆ ಅದು ತನಗಾಗಿದ್ದ ಅವಮಾನ ಅನ್ನೋದನ್ನ ಸಹಿಸ್ಕೊಳಕ್ ಆಗೋದಿಲ್ಲ.
ಆಗೋದಿಲ್ಲ ಅವನಿಗೆ. ಯಾಕಂದ್ರೆ ಅದು ಪರಿಜ್ಞಾನ ಇರೋದಿಲ್ಲ ಹೊರಗಿಂದ.
ಹಾ
ಯಾರಾದ್ರೂ ಏನಾರ ಅಂತಾರೆ, ಯಾರಾದ್ರೂ ಏನಾರ ಮಾತಾಡ್ತಾರೆ, ಇವ್ರು ನಮ್ಮವರು ಅವ್ರು ತಮ್ಮವರು ಅನ್ನೋ ಪರಿಜ್ಞಾನ ಇರೋದಿಲ್ಲ ಅವನಿಗೆ. ಅದನ್ನ ಅದನ್ನ ಕಲಿಸೇ ಇರೋದಿಲ್ಲ ನಾವು ಪಾಲಕರು, ಪೋಷಕರು. ಆ ಮಕ್ಕಳನ್ನ ಬಿಟ್ಟು ಏನಾಕತಿ, ಸಹಜವಾಗಿ ಅದು ಮಗುವಿನ ಮೇಲೆ ಮನುಷ್ಯನ ಮೇಲೆ ಪರಿಣಾಮ ಬೀರಿ ಬೀರ್ತದೆ.
ಸರ್ ನೀವು ಸರ್ ನೀವು ಹೇಳ್ತಾ ಇದ್ರಿ ವಿದ್ಯಾರ್ಥಿಗಳು ಸಹ ನಿಮ್ಗೆ ಅಷ್ಟೇ ರೀತಿ, ವಿದ್ಯಾರ್ಥಿಗಳು ವಿದ್ಯಾರ್ಥಿಯ ಪೋಷಕರು ಸಹ ನಿಮ್ಗೆ ಅಷ್ಟೇ ಅದೇ ರೀತಿಯ ಸಹಕಾರ ಕೊಟ್ಟಿದ್ದಾರೆ ಆಗಿನ ಕಾಲದಲ್ಲಿ. ಈಗಿನ ಕಾಲ ಈಗಿನ ಪೋಷಕರ ತರ ಮಗುನ ಮೂಲೆಲೆ ಇಟ್ಟು, ಅಂದ್ರೆ ರೂಮಿನ ಒಳಗಡೆನೆ ಇಟ್ಟು ಸಂಬಂಧಿಕರ ಪರಿಚಯ ಇಲ್ದೇನೆ, ಹೊರಗಿನ ವಾತಾವರಣದ ಪರಿಚಯ ಇಲ್ದೇನೆ ಬೆಳೆಸ್ ಬೆಳೆಸಿರ್ತಾ ಇರ್ಲಿಲ್ಲ. ಇನ್ ನೀವು ದಂಡಿಸಿದಾಗ್ಲೂ ಕೂಡ ದಂಡಿಸಿ ನನ್ನ ಮಗ ಒಳ್ಳೆ ಬುದ್ಧಿ ಕಲಿತಾನೆ ಅನ್ನೋ ಭಾವನೆ ಅವಾಗಿನ ಪೋಷಕರಲ್ಲಿತ್ತು. ಅವ ಆಗಿನ ವಿದ್ಯಾರ್ಥಿಗಳ ನೀವು ಆ ಬೋಧನೆ ಮಾಡಿ ಅದ್ ಅದು ವಿದ್ಯಾರ್ಥಿಗಳು ಇವಾಗ ಒಳ್ಳೆ ಒಳ್ಳೆ ಹುದ್ದೆಯಲ್ಲಿದ್ದಾಗ ನಿಮಗೆ ಹೇಗೆ ಅನ್ಸುತ್ತೆ ಸರ್?
ಖುಷಿ ಅನಿಸ್ತದ ನೋಡಿ. ಆಗಿನ ಒಂದು ಬೋಧನಾ ಕ್ರಮ ಈಗಿನ ಒಂದು ಬೋಧನಾ ಕ್ರಮ ಬಹಳ ವ್ಯತ್ಯಾಸ ಐತಿ. ಆಗಿನ ಸಾಮಾಜಿಕ ಪ್ರಕ್ರಿಯೆ ಏನೈತಿ, ಹೆಚ್ಚು ಕಡಿಮೆ ಪಾಲಕರು ಸಹ ನಮ್ಮ ಮಗನಿಗೆ ಹೊಡೆದ್ರೆ ಏನು ಚಿಂತಿಲ್ಲ, ಇವನ್ ನಾಲ್ಕು ನಾವೇ ಎಷ್ಟೋ ಸರಿ ಹೇಳಿದೇವೆ ಇವ್ನು ನಾಲ್ಕು ಹಾಕ್ರಿ ಅಂತ. ನಮ್ಮ ಮಕ್ಕಳಿಗೆ ಆದ್ರೆ ನೀವು ನಾಲ್ಕು ಬಡದ್ ಬಿಡ್ರಿ ಅಂತ ಹೇಳ್ತಿದ್ವಿ. ಅದು ಈಗಿನ ಪಾಲಕರು ಯಾರ ಶಿಕ್ಷಕರ ಹತ್ರ ಹೋಗಿ ನಾಲ್ಕು ಹೊಡ್ರಿ ಅಂತ ಹೇಳೋದಿಲ್ಲ, ಬೈಬಾಡ್ರಿ ಅಂತ ಬೈಬಾಡ್ರಿ ಅಂತಾರ ವಿನಃ ಬೈರಿ ಅಂತ ಅನ್ನೋದಿಲ್ಲ. ಇದಕ್ಕೆ ಮೂಲ ಕಾರಣ ಸಾಮಾಜಿಕ ಕ್ರಿಯೆ, ನಮ್ಮಲ್ಲಿ ಇರ್ತಕ್ಕಂಥ ಸಾಮಾಜಿಕ ಕ್ರಿಯೆ ಹಾಗಾಗಿದೆ. ಆಗಿನ ಮಕ್ಕಳಲ್ಲಿ ಏನಾಗಿತ್ತು ಅಂತ ಕೇಳಿದ್ರೆ, ಸಹಜವಾಗಿ ಕಲಿಕೆ ಅಂದ್ರೆ ಈಗಿನ ಮಕ್ಕಳು ಆಗಿನ ಮಕ್ಕಳಿಗಿಂತನೂ ಹೆಚ್ಚಿಗೆ ಜಾಂಡದ ಜಾಂಡ್ರಿಲ್ಲ ಅಂತ ಹೇಳೋದಿಲ್ಲ ನಾನು. ಅಂದ್ರೆ ಸೂಕ್ಷ್ಮತಿಗಳಾಗಿದ್ದಾರೆ ಈಗ.
ಹ್ಮ್ ಹ್ಮ್
ಆಗ ಸೂಕ್ಷ್ಮತಿಗಳಿಲ್ವ ಹಂಗಾರೆ ಅಂತ ಕೇಳ್ಬೋದು. ಆಗು ಸೂಕ್ಷ್ಮತಿಗಳಿದ್ರು, ಆದ್ರೆ ಅವ್ರು ಎಲ್ಲವನ್ನ ಏನ್ ಮಾಡ್ತಿದ್ರು, ಗ್ರಹಿಸ್ಕೊಳ್ತಿದ್ರು. ಎಲ್ಲವನ್ನ ಗ್ರಹಿಸ್ಕೊ, ಒಳ್ಳೇದು ಕೆಟ್ಟದ್ದು ಒಳ್ಳೇದು ಕೆಟ್ಟದ್ದು ಅಂತಕ್ಕಂಥದ್ದನ್ನ. ಇದು ನಂದು ನಮ್ದು ಹೇಗಂದ್ರೆ ದಂಡಂ, ಒಂದು ಹಿಂದೆ ಒಂದು ಶಾಸ್ತ್ರನೇ ಇದೆ, ದಂಡಂ ದಶಗುಣಂ ಅಂತ. ದಂಡಂ ದಶಗುಣಂ, ಶಿಕ್ಷೆಯಿಂದನೇ. ಈಗ ನೋಡ್ರಿ, ಬಂಗಾರಕ್ಕೆ ಏಟ್ ಹಾಕಿದಾಗನೇ ಹೊಳಪ್ ಬರೋದು. ಅದು ಏಟ್ ಬಿದ್ದಾಗ ಏಟ್ ಹಾಕಿ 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 ಅದನ್ನ ಹೊಳಪನ್ನು ತರ್ತಾರೆ ವಿನಃ ಹಾಗೆ ಇಲ್ಲ. ಕಲ್ಲನ್ನ ಕಡದು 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 ಮೂರ್ತಿ ಮಾಡ್ತಾರೆ ವಿನಃ ಬೇರೆ ಏನಿಲ್ಲ. ಕಟ್ಟಿಗೆಯನ್ನು ಕೊರೆದು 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 ಆಕಾರ ಮಾಡ್ತಾರೆ ವಿನಃ ಹಂಗೆ ಕಟ್ಟಿಗೆಯಿಂದ ನೋಡಿ ದೇವ್ರು ಮಾಡೋದಿಲ್ಲ. ಹೀಗೆ ಯಾವುದೇ ಒಂದನ್ನಾದರೂ ಅದಕ್ಕೆ ದಂಡಿಸಿದಾಗ ಮಾತ್ರ. ಈಗ ಅಕಸ್ಮಾತ್ ಆಗಿ ಒಂದು ಮೂರ್ತಿ, ಒಂದು ಕಲ್ಲಾಗಿ ಮೂರ್ತಿ ಮಾಡ್ದಂತ ತಿಳ್ಕೊಂಡ್ರೆ ನಾವು, ಅದು ಕಲ್ಲು ಈ ಮೂರ್ತಿ ಮಾಡ್ತಿರ್ಬೇಕಾದ್ರೆ ಆ ಪೆಟ್ಟನ್ನ ತಾಳಲಾರ್ದ ಹೊಡ್ಕೊಂಡು ಹೋತು ಅಂತ ಅಂದ್ರೆ ಅದನ್ನ ಮೂರ್ತಿ ಮಾಡಕ್ ಆಗೋದಿಲ್ಲ, ಗರ್ಭಗುಡಿ ಸೇರ್ಸೋದಿಲ್ಲ, ಅದು ಮುಕ್ಕಾತು ಅಂತ ಕೆಳಗಡೆ ಹಾಕ್ತಾರೆ, ಮೆಟ್ಲು ಕಾಲಿ ಹಾಕ್ತಾರೆ.
ಹೌದು
ಹೌದಾ? ಅದೇ ಇನ್ನೊಂದು ಕಲ್ಲನ್ನು ತಗೊಂಡು ಅದು ಮಾಡ್ತಾ ಮಾಡ್ತಾ ಹೋದ್ರೆ ಎಷ್ಟೇ ಆ ಶಿಲ್ಪಿಯ ಏಟನ್ನ ತಡ್ಕೊಂಡು ಅದು ಮೂರ್ತಿ ಆತು ಅಂದ್ರೆ ಗರ್ಭಗುಡಿಯಲ್ಲಿ ಹೋಗಿ ಪೂಜೆಗೆ ಇಡ್ತಾರೆ. ಒಂದೇ ಕಲ್ಲು ಒಂದು ಕಾಲಲ್ಲಿ ತುಳಿತಾರೆ, ಮತ್ತೊಂದನ್ನು ಪವಿತ್ರವಾಗಿ ಮೂರ್ತಿ ಮಾಡಿ ಅದಕ್ಕೆ ಜೀವಕಳೆ ತುಂಬಿ ಅದನ್ನು ಪವಿತ್ರ ಪೂಜೆ ಮಾಡ್ತಾರೆ. ಇದಕ್ಕೆ ಮೂಲ ಕಾರಣ ಏನಂತಂದ್ರೆ ಅದು ಏಟನ್ನ ಪಡ್ಕಂತು, ಇದು ಏಟನ್ನ ಪಡ್ಕೊಳ್ಳಿಲ್ಲ. ಹಂಗೆ ಶಿಕ್ಷಕನ ಕೊಡ್ತಕ್ಕಂಥ ಆ ಒಂದು ದಂಡನೆ ಇರ್ಬೋದು ಅಥವಾ ಬೋಧನೆ ಇರ್ಬೋದು, ಅದು ತಡ್ಕೊಂಡಿರ್ತಕ್ಕಂಥವನು ಉತ್ತಮವಾಗಿರ್ತಕ್ಕಂಥ ಪ್ರವೃತ್ತಿಯನ್ನು ಪಡ್ಕೊಂತಾನೆ. ಅದನ್ನು ಏನು ಮಾಡ್ಕೊಳ್ಳಿದ್ರು ದಡ್ಡನಾಗಿ ಅವನು ಸಮಾಜದೊಳಗೆ ಮಾರಕವಾದಂತಹ ವ್ಯಕ್ತಿಯಾಗಿ ಪರಿಣಾಮಕ್ಕಾನೆ. ಇದೇ ಮೂಲ ಕಾರಣ. ಆಗಿನ ಶಿಕ್ಷಣಕ್ಕೂ ಈಗಿನ ಶಿಕ್ಷಣಕ್ಕೂ ಇರ್ತಕ್ಕಂಥದ್ದು ವ್ಯತ್ಯಾಸ ಅಂದ್ರೆ, ಶಿಕ್ಷೆಯನ್ನು ಕೊಡಬೇಕು, ಶಿಕ್ಷೆ ಎಷ್ಟರ ಮಟ್ಟಿಗೆ ಕೊಡ್ಬೇಕು ಅಂದ್ರೆ ಅತಿಯಾದ ಅತಿ ಆಗಬಾರ್ದು ಯಾವ್ದಾದ್ರು. ಈಗಿನ ಒಂದು ಶಿಕ್ಷಣ ಪರಂಪರೆಯೊಳಗೆ ಎಂಥ ಒಂದು ಕಲ್ಮಶ ತುಂಬ್ಕೊಂಡತಿ ಶಿಕ್ಷಕರು ಅಂತ ಕೇಳಿದ್ರೆ, ಚಿಕ್ಕ ಚಿಕ್ಕ ಮಕ್ಕಳನ್ನಿಗೂ ಏನ್ ಮಾಡ್ತವೆ, ಎಲ್ಲಾ ರೀತಿಯಿಂದನೂ ಒಂದು ರೀತಿಯಾದಂತಹ ಅದಕ್ಕೆ ಮೂಲ ಕಾರಣ ಸಂಸ್ಕಾರ. ಸಂಸ್ಕಾರ ಮೂಲ ಕಾರಣ. ಸಂಸ್ಕಾರ ಇಲ್ಲ ಅಂದ್ರೆ ಹಿಂಗೆ ಆಗತ್ತೆ ನೋಡುವ. ಅದನ್ನು ಹೇಳಕ್ ಅಸಹ್ಯ ಅನಿಸ್ತದೆ ಸಮಾಜದೊಳಗೆ ಈಗಿನ ಒಂದು ಪ್ರವೃತ್ತಿ ನೋಡ್ಕೊಂಡು.
ಕೆಲವು ಶಿಕ್ಷಕರಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ನಡೆಯುತ್ತಿರುವ ಇಂತಹ ದೌರ್ಜನ್ಯದಿಂದಾಗಿ ಇಡೀ ಶಿಕ್ಷಣ ಕ್ಷೇತ್ರದ ಮೇಲೆ ಇದು ಕೆಟ್ಟ ಪರಿಣಾಮವನ್ನು ಬೀರುತ್ತದೆ.
ಅಂದ್ರೆ ಮಗು ಓದ್ ನಮ್ಮ ಮಗು ವಿದ್ಯಾಭ್ಯಾಸ ಕಲೀತು, ಒಂದು ಹುದ್ದೆಗೆ ತಗೊಂತು, ಅದಷ್ಟೇ ಮುಖ್ಯ ಆಗಲ್ಲ. ಮಗು ಜೀವನದ ಮೌಲ್ಯನೂ ಸಹ ಕಲಿಬೇಕು, ಅದಷ್ಟೇ ಅಲ್ಲದೆ ಸಂಸ್ಕಾರ ಸಂಸ್ಕಾರನೂ ಕೂಡ ಕಲಿಬೇಕು. ಇದು ಮನೆಯಲ್ಲೇ ಅಷ್ಟೇ ಅಲ್ಲದೆ ಇವನ್ ಶಾಲೆಯಲ್ಲೂ ಈ ಸಂಸ್ಕಾರವನ್ನ ಮಗು ಕಲಿಬೇಕು ಅನ್ನೋದು ನಿಮ್ಮ ಅಭಿಪ್ರಾಯ.
ಹೌದೌದು. ನೋಡ್, ಮಟ್ ಪಟ್ ಮೊದಲದಾಗಿ ಗುರುವಿನಿಂದ ಜ್ಞಾನ, ತಂದೆಯಿಂದ ಶಿಸ್ತು, ತಾಯಿಯಿಂದ ಸಂಸ್ಕಾರ, ಈ ಮೂರನ್ನು ಪಡ್ಕೊಂಡ ಮಗ ಇನ್ನುಳಿದನ್ನ ಈ ಪ್ರಪಂಚ ಅವನಿಗೆ ಕಳಿಸ್ತದೆ, ಈ ಪ್ರಪಂಚ ಅವನಿಗೆ ಕೊಡ್ತದ ಇನ್ನುಳಿದ ಜ್ಞಾನವನ್ನ. ಮೊಟ್ಟ ಮೊದಲನೇದಾಗಿ ಜ್ಞಾನವನ್ನು ಪಡ್ಕೊಳ್ಳೋದು ಗುರುವಿನಿಂದ, ಶಿಸ್ತನ್ನು ಪಡ್ಕೊಳ್ಬೇಕಾದ್ರೆ ತಂದೆಯಿಂದ, ಸಂಸ್ಕಾರ ಪಡ್ಕೊಳ್ಬೇಕಾದ್ರೆ ತಾಯಿಯಿಂದ. ತಾಯಿಯಿಂದ ಬಂದ ಸಂಸ್ಕಾರವೇ ಮೂಲವಾಗಿ ಆ ಮಗುವಿಗೆ ತಳಬೇರಾಗ್ತತೆ ವಿನಃ ನಾವ್ ಯಾರು ಕೊಟ್ಟದ್ದು ಇದಾಗೋದಿಲ್ಲ. ನಾವೀಗ ಕೇಳ್ತೇವಿ, ಅವ್ನು ಕೇಳಂಗ್ ಬಿಡ್ತಾನ. ಮನೆಯೊಳಗೆ ಮೂಲತಃ ಸಂಸ್ಕಾರ ಬೇಕು. ಸಂಸ್ಕಾರ ಇಲ್ಲ ಅಂದ್ರೆ ಬಹಳ ಕೆಟ್ಟಾಗ್ತದೆ ಪರಿಣಾಮ, ಕೆಟ್ಟ ಪರಿಣಾಮ ಆಗ್ತದೆ. ಅದಕ್ಕೆ ಅದಕ್ಕೆ ಹೇಳೋದು ತಾಯಿ ಮೊದಲ ಗುರುವು, ಜನನಿ ತಾಯಿ ಮೊದಲ ಗುರು, ಮನೆ ಜ ಮನೆಯ ಮೊದಲ ಪಾಠಶಾಲೆ. ಆ ಮಗುವಿಗೆ ಪರಿಪೂರ್ಣವಾದಂಥ ಸಂಸ್ಕಾರ ಬೆಳಿಬೇಕಾದ್ರೆ ಮನೆಯೇ ಮೂಲ ಕಾರಣ, ಆ ತಾಯಿಯೇ ಮೂಲ ಕಾರಣ. ತಂದೆಯಿಂದ ಶಿಸ್ತು ಬರ್ತದೆ, ತಾಯಿಯಿಂದ ಸಂಸ್ಕಾರ ಬರ್ಬೇ ಬರ್ಬೇಕಾಗ್ತದೆ, ಜ್ಞಾನ ಗುರುವಿನಿಂದ ಬರ್ಬೇಕಾಗ್ತದೆ. ಇನ್ನುಳಿದ ವಿಷಯಗಳನ್ನ ಈ ಪ್ರಪಂಚ ಮಗುವಿಗೆ ತಾನೇ ತಾನಾಗಿ ಕೊಡ್ತಾ ಹೋಗ್ತದೆ. ಇವೆಲ್ಲವನ್ನು ಕಲಿತ ವ್ಯಕ್ತಿಯೇ ಪರಿಪೂರ್ಣವಾದ ವ್ಯಕ್ತಿ ಅಂತ ಹೇಳ್ಬೋದು ನಾವು.
ಬರೀ ವಿದ್ಯೆ ಕಲಿತ್ರೆ ಅಷ್ಟೇ ಅಲ್ಲ.